ಕರೆದು ತನ್ನಿರಿ, ಕರೆದು ತನ್ನಿರಿ, ನನ್ನ ಮಕ್ಕಳನ್ನು ನನ್ನ ಬಳಿಗೆ ಕರೆದು ತನ್ನಿರಿ. ಆದರಿಸಿರಿ, ಆಶೀರ್ವದಿಸಿರಿ, ಹೊಸ ಜೀವಿತ ಹೊಂದಲು ಕರೆದು ತನ್ನಿರಿ. ಕರೆದು ತನ್ನಿರಿ, ಕರೆದು ತನ್ನಿರಿ, ನನ್ನ ಮಕ್ಕಳನ್ನು ನನ್ನ ಬಳಿಗೆ ಕರೆದು ತನ್ನಿರಿ. ಆದರಿಸಿರಿ, ಆಶೀರ್ವದಿಸಿರಿ, ಹೊಸ ಜೀವಿತ ಹೊಂದಲು ಕರೆದು ತನ್ನಿರಿ. ರಕ್ತದಿಂದ ಶುದ್ಧಿಸಲು ಕರೆದು ತನ್ನಿರಿ, ರಕ್ಷಣೆಯ ಜೀವಿತಕ್ಕೆ ಕರೆದು ತನ್ನಿರಿ. ದಾಹದಿಂದ ಇರುವರನ್ನು ಕರೆದು ತನ್ನಿರಿ, ಪಾಪನಿಗಲು ಶಿಲುಬೆ ಬಳಿಗೆ ಕರೆದು ತನ್ನಿರಿ. ಕರೆದು ತನ್ನಿರಿ, ಕರೆದು ತನ್ನಿರಿ, ನನ್ನ ಮಕ್ಕಳನ್ನು ನನ್ನ ಬಳಿಗೆ ಕರೆದು ತನ್ನಿರಿ. ಆದರಿಸಿರಿ, ಆಶೀರ್ವದಿಸಿರಿ, ಹೊಸ ಜೀವಿತ ಹೊಂದಲು ಕರೆದು ತನ್ನಿರಿ.
ಕರ್ತನಲ್ಲಿ ಪ್ರಿಯರೇ, ಈ ದಿನ ವಿಶ್ವವಾಣಿ ಪ್ರಸ್ತುತಪಡಿಸುವ ನಿನ್ನ ದಾರಿಗೆ ಬೆಳಕು ಎಂಬ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದೇವೆ.
ಮತಾಂತರ ಬೇಡ, ಮಾನಸಾಂತರ ಬೇಕು, ಆಸಕ್ತಿಯುಳ್ಳ ಜನರ ಕರೆದು ತನ್ನಿರಿ. ಆತನ್ ಬರುವ ವೇಳೆಯಲ್ಲಿ ಕೃಪೆಯ ಶಿಲುಬೆಲಿ ಹೊಸ ಜೀವಿತ ಹೊಂದಲು ಕರೆದು ತನ್ನಿರಿ. ರಕ್ತದಿಂದ ಶುದ್ಧಿಸಲು ಕರೆದು ತನ್ನಿರಿ, ರಕ್ಷಣೆಯ ಜೀವಿತಕ್ಕೆ ಕರೆದು ತನ್ನಿರಿ. ದಾಹದಿಂದ ಇರುವರನ್ನು ಕರೆದು ತನ್ನಿರಿ, ಪಾಪನಿಗಲು ಶಿಲುಬೆ ಬಳಿಗೆ ಕರೆದು ತನ್ನಿರಿ. ಕರೆದು ತನ್ನಿರಿ, ಕರೆದು ತನ್ನಿರಿ, ನನ್ನ ಮಕ್ಕಳನ್ನು ನನ್ನ ಬಳಿಗೆ ಕರೆದು ತನ್ನಿರಿ. ಆದರಿಸಿರಿ, ಆಶೀರ್ವದಿಸಿರಿ, ಹೊಸ ಜೀವಿತ ಹೊಂದಲು ಕರೆದು ತನ್ನಿರಿ.
ಬನ್ನಿರಿ, ಈ ದಿನಕ್ಕೆ ನೇಮಕವಾದ ವಾಕ್ಯ ಭಾಗವನ್ನು ಓದಿಕೊಂಡು ಪ್ರಾರ್ಥಿಸೋಣ. ಯಾಜಕಕಾಂಡ ಹದಿನಾಲ್ಕನೇ ಅಧ್ಯಾಯ ಒಂದರಿಂದ ನಾಲ್ಕು ವಚನಗಳವರೆಗೆ. ಯೆಹೋವನು ಮೋಶೆಗೆ ಹೇಳಿದ್ದೇನೆಂದರೆ, ಕುಷ್ಠರೋಗಿ ಶುದ್ಧನಾಗುವ ದಿನದಲ್ಲಿ ಅವನ ವಿಷಯವಾಗಿ ನಡೆಸಬೇಕಾದ ಕ್ರಮ ಹೇಗೆಂದರೆ, ಅವನನ್ನು ಯಾಜಕನಿಗೆ ತೋರಿಸಬೇಕು.
ಯಾಜಕನು ಪಾಳೆಯದ ಹೊರಕ್ಕೆ ಹೋಗಿ ಅವನನ್ನು ನೋಡಬೇಕು. ಆಗ ಅವನಲ್ಲಿದ್ದ ಕುಷ್ಠವು ವಾಸಿಯಾಯಿತೆಂದು ಕಂಡರೆ ಶುದ್ಧ ಮಾಡಿಸಿಕೊಳ್ಳುವವನಿಗೋಸ್ಕರ ಸಜೀವವಾದ ಎರಡು ಶುದ್ಧ ಪಕ್ಷಿಗಳನ್ನು, ದೇವದಾರಿನ ಕಟ್ಟಿಗೆಯನ್ನು, ರಕ್ತವರ್ಣವುಳ್ಳ ದಾರವನ್ನು, ಹಿಸ್ಸೋಪ್ ಗಿಡದ ಬರಲನ್ನು ತರಬೇಕೆಂದು ಯಾಜಕನು ಆಜ್ಞಾಪಿಸಬೇಕು. ದೇವರು ಈ ವಾಕ್ಯವನ್ನು ನಮ್ಮೆಲ್ಲರ ಆತ್ಮೀಯ ಲಾಭಕ್ಕಾಗಿ ಆಶೀರ್ವದಿಸಲಿ.
ನಾನು ಪರಿಶುದ್ಧನಾಗಿರುವುದರಿಂದ ನೀವು ಪರಿಶುದ್ಧರಾಗಿರಬೇಕು ಎಂಬುದಾಗಿ ಆಜ್ಞಾಪಿಸಿದ ತಂದೆಯಾದ ದೇವರಿಗೆ ನಮ್ಮ ಕರ್ತನೂ ಒಡೆಯನೂ ಆಗಿರುವ ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮದಲ್ಲಿ ಸ್ತೋತ್ರ ಕೊಂಡಾಟಗಳನ್ನು ಸಲ್ಲಿಸುತ್ತಾ ಈ ದಿನದ ವಾಕ್ಯ ಧ್ಯಾನಕ್ಕೆ ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ಕರ್ತನಲ್ಲಿ ಪ್ರಿಯರೇ, ನೀತಿವಂತರು ದೇವದಾರು ಮರದ ಹಾಗೆ ವೃದ್ಧಿಯಾಗುವರು ಎಂಬ ವಾಕ್ಯ ಭಾಗವನ್ನು ಆಧಾರ ಮಾಡಿಕೊಂಡು ಈವರೆಗೂ ಆರು ಸಂಗತಿಗಳನ್ನು ಧ್ಯಾನಿಸುತ್ತಾ ಬಂದಿದ್ದೇವೆ. ಈ ದಿನ ಏಳನೇ ಸಂಗತಿಯ ಕುರಿತು ಧ್ಯಾನಿಸುತ್ತಾ ನಮ್ಮ ಅಧ್ಯಯನವನ್ನು ಮುಂದುವರಿಸೋಣ. ಈ ದಿನ ಓದಿರುವಂಥ ವಾಕ್ಯ ಭಾಗದಲ್ಲಿ ಹಳೆ ಒಡಂಬಡಿಕೆಯ ಕಾಲದಲ್ಲಿ ಕುಷ್ಠರೋಗಿಗಳನ್ನು ಶುದ್ಧೀಕರಿಸುವುದಕ್ಕಾಗಿ ಯಾಜಕರು ದೇವದಾರು ಮರದ ಕಟ್ಟಿಗೆಯನ್ನು ಉಪಯೋಗಿಸುತ್ತಿದ್ದರು ಎಂಬುದಾಗಿ ಓದಿ ಕೇಳಿಸಿಕೊಂಡಿದ್ದೇವೆ. ಆದುದರಿಂದ ಈ ದೇವದಾರು ಮರಕ್ಕೆ ಇರುವ ಏಳನೇ ಗುಣಲಕ್ಷಣ ಯಾವುದೆಂದರೆ ಇದು ಶುದ್ಧೀಕರಿಸುವ ಮರ ಎಂಬುದಾಗಿ. ಹಳೆ ಒಡಂಬಡಿಕೆಯಲ್ಲಿ ಕಂಡುಬರುವಂಥ ಈ ಕುಷ್ಠರೋಗವೇ ಈ ದಿನಗಳಲ್ಲಿ ಪಾಪಕ್ಕೆ, ಪಾಪದ ಜೀವಿತದಲ್ಲಿ ಮುಳುಗಿರುವ ವ್ಯಕ್ತಿಗೆ ಗುರುತಾಗಿರುವುದನ್ನು ಕಾಣುವವರಾಗಿದ್ದೇವೆ. ಒಂದು ವೇಳೆ ನಾವು ಸೂಕ್ಷ್ಮವಾಗಿ ಗಮನಿಸುವುದಾದರೆ ಕುಷ್ಠರೋಗಿಯಲ್ಲಿ ಕಂಡುಬರುವ ಗುಣಲಕ್ಷಣಗಳಿಗೂ ಹಾಗೂ ಪಾಪದಲ್ಲಿ ಮುಳುಗಿರುವ ವ್ಯಕ್ತಿಯ ಜೀವಿತದಲ್ಲಿ ಕಂಡುಬರುವ ಗುಣಲಕ್ಷಣಗಳಲ್ಲಿಯೂ ಸಮಾನವಾದ ಹೋಲಿಕೆಯನ್ನು ಕಾಣುವವರಾಗಿದ್ದೇವೆ. ಉದಾಹರಣೆಗೆ, ನಮ್ಮೆಲ್ಲರಿಗೂ ತಿಳಿದಿರುವಂತೆ ಕುಷ್ಠರೋಗ ಒಬ್ಬರಿಂದ ಇನ್ನೊಬ್ಬರಿಗೆ ಹರಡುವ ಅಂಟು ರೋಗ. ಅದೇ ರೀತಿಯಾಗಿ ಪಾಪವೂ ಕೂಡ ಒಬ್ಬನಿಂದಲೇ ಪಾಪವು, ಪಾಪದಿಂದ ಮರಣವು ಲೋಕದಲ್ಲಿ ಪ್ರವೇಶಿಸಿದವು ಎಂಬುದಾಗಿ ದೇವರ ವಾಕ್ಯ ತಿಳಿಸುವಂತದಾಗಿದೆ. ಈ ಕುಷ್ಠರೋಗವಿರುವ ವ್ಯಕ್ತಿಯನ್ನು ಅಶುದ್ಧನೆಂದು ಪರಿಗಣಿಸಲಾಗುತ್ತಿತ್ತು. ಪಾಪದಲ್ಲಿ ಮುಳುಗಿರುವ ವ್ಯಕ್ತಿಯೂ ಕೂಡ ಅಶುದ್ಧನು. ಕುಷ್ಠರೋಗವಿರುವ ವ್ಯಕ್ತಿ ದೇವರ ಸನ್ನಿಧಿಯಿಂದಲೂ ತನ್ನ ಕುಟುಂಬದಿಂದಲೂ ಮತ್ತು ಸಮಾಜದಿಂದಲೂ ದೂರವಾಗಿ ಒಂಟಿಯಾಗಿ ಜೀವಿಸಬೇಕಾಗಿತ್ತು. ಪಾಪವೂ ಕೂಡ ಒಬ್ಬ ವ್ಯಕ್ತಿಯನ್ನು ದೇವರಿಂದಲೂ ಕುಟುಂಬದಿಂದಲೂ ಸಮಾಜದಿಂದಲೂ ದೂರ ಮಾಡುತ್ತದೆ. ಕುಷ್ಠವುಳ್ಳ ವ್ಯಕ್ತಿ ತನ್ನ ದೇಹದ ಸ್ಪರ್ಶ ಜ್ಞಾನವನ್ನು ಕಳೆದುಕೊಳ್ಳುತ್ತಿದ್ದನು. ಪಾಪದಲ್ಲಿ ಬಿದ್ದಿರುವ ವ್ಯಕ್ತಿಯೂ ಕೂಡ ಮನಸಾಕ್ಷಿ ಇಲ್ಲದವನಾಗಿ, ಪ್ರಜ್ಞೆ ಇಲ್ಲದವನಾಗಿ ಸಮಾಜದಲ್ಲಿ ಜೀವಿಸುವವನಾಗಿದ್ದಾನೆ. ಕುಷ್ಠರೋಗವಿರುವ ವ್ಯಕ್ತಿಯ ದೇಹದಲ್ಲಿ ವಿಪರೀತವಾದ ತುರಿಕೆ, ಬಾವು, ಗಾಯಗಳು, ರಕ್ತಸ್ರಾವ ಕಂಡುಬರುತ್ತಿತ್ತು. ಪಾಪದಲ್ಲಿ ಬಿದ್ದಿರುವ ವ್ಯಕ್ತಿಯ ಜೀವಿತದಲ್ಲಿಯೂ ಗಾಯ, ಅಸಮಾಧಾನ, ಕಷ್ಟ, ನಷ್ಟ, ಶ್ರಮೆ, ಸಂಕಟ ಉಂಟಾಗುವಂಥದ್ದಾಗಿದೆ.
ಕೊನೆಯದಾಗಿ ಆ ರೋಗಿಯ ಅಂಗಾಂಗಗಳು ನಿಧಾನವಾಗಿ ಕ್ಷಯಿಸುವುದಕ್ಕೆ ಪ್ರಾರಂಭಿಸಿ ಭಯಂಕರವಾಗಿ ಮಾನಸಿಕವಾಗಿಯೂ ದೈಹಿಕವಾಗಿಯೂ ಬಾಧೆ ಪಡುತ್ತಾ ಮರಣಕ್ಕೆ ಹತ್ತಿರವಾಗುತ್ತಿದ್ದನು. ಪಾಪವು ಕೂಡ ಒಬ್ಬ ವ್ಯಕ್ತಿಯನ್ನು ಮರಣಕ್ಕೆ ನಡೆಸುವಂತದಾಗಿದೆ. ಪಾಪವು ಕೊಡುವ ಸಂಬಳ ಮರಣ ಎಂಬುದಾಗಿ ದೇವರ ವಾಕ್ಯದಲ್ಲಿ ತಿಳಿಸಲಾಗಿದೆ. ಆದುದರಿಂದ ಪ್ರಿಯರೇ, ಇಂಥ ಕುಷ್ಠರೋಗಿಯನ್ನು ಗುಣಪಡಿಸಿ ಆ ವ್ಯಕ್ತಿಯನ್ನು ಮತ್ತೆ ಸಮಾಜದಲ್ಲಿ ಸೇರಿಸಿಕೊಳ್ಳುವ ಪ್ರಕ್ರಿಯೆಯಲ್ಲಿ ಯಾಜಕರು ಆ ಕುಷ್ಠರೋಗಿಗಳ ಶುದ್ಧೀಕರಣಕ್ಕಾಗಿ ಈ ದೇವದಾರು ಮರದ ಕಟ್ಟಿಗೆಯನ್ನ ಉಪಯೋಗಿಸುತ್ತಿದ್ದರು. ಯಾವ ರೀತಿಯಾಗಿ ಆ ದಿನಗಳಲ್ಲಿ ಕುಷ್ಠರೋಗಿಗಳ ಶುದ್ಧೀಕರಣಕ್ಕಾಗಿ ದೇವದಾರು ಮರದ ಕಟ್ಟಿಗೆಯನ್ನು ಉಪಯೋಗಿಸುತ್ತಿದ್ದರೋ, ಅದೇ ರೀತಿಯಾಗಿ ಈ ದಿನಗಳಲ್ಲಿ ಪಾಪವೆಂಬ ಆತ್ಮಿಕವಾದ ಕುಷ್ಠಕ್ಕೆ ಒಳಗಾಗಿರುವ ಜನರನ್ನು ದೇವರು ನಮ್ಮ ಮೂಲಕವಾಗಿ ಶುದ್ಧೀಕರಿಸಿ ಅವರನ್ನು ತನ್ನ ಬಳಿಗೆ ಎಳೆದುಕೊಳ್ಳುವಾತನಾಗಿದ್ದಾನೆ. ಆದುದರಿಂದಲೇ ದೇವರ ಗುಣಾತಿಶಯಗಳನ್ನು ಪ್ರಚಾರ ಮಾಡುವ ರಾಜವಂಶಸ್ಥರಾದ ಯಾಜಕರು ನಾವಾಗಿದ್ದೇವೆ ಎಂಬುದಾಗಿ ಒಂದು ಪೇತ್ರ ಎರಡನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ತಿಳಿಸಲಾಗಿದೆ. ಆದುದರಿಂದ ಪಾಪವೆಂಬ ಆತ್ಮಿಕ ಕುಷ್ಠರೋಗಕ್ಕೆ ಒಳಗಾಗಿರುವ ಜನರ ಮಧ್ಯದಲ್ಲಿ ನಾವು ಪರಿಶುದ್ಧರಾಗಿ ನಿಷ್ಕಳಂಕರಾಗಿ ಜೀವಿಸುತ್ತಾ ಸರ್ವರಿಗೂ ಜೀವವುಳ್ಳ ದೇವರ ವಾಕ್ಯವನ್ನು ತೋರಿಸಿಕೊಡುತ್ತಾ ಸರ್ವರನ್ನೂ ಜೀವವುಳ್ಳ ದೇವರ ಬಳಿಗೆ ನಡೆಸುವಂತವರಾಗೋಣ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನಾದ ನಮ್ಮ ಪರಲೋಕದ ತಂದೆಯಾದ ದೇವರೇ, ಈ ಸುಂದರವಾದಂಥ ಹೊಸ ದಿನಕ್ಕಾಗಿ, ಮುಂಜಾವಿನ ಸಂದರ್ಭಕ್ಕಾಗಿ ನಿಮ್ಮನ್ನು ವಂದಿಸಿ ಸ್ತುತಿಸಿ ಕೊಂಡಾಡುತ್ತೇವೆ. ಆ ದಿನ ಕುಷ್ಠರೋಗಿಗಳನ್ನು ಶುದ್ಧೀಕರಿಸುವುದಕ್ಕಾಗಿ ದೇವದಾರು ಮರದ ಕಟ್ಟಿಗೆಯನ್ನು ಉಪಯೋಗಿಸುತ್ತಿದ್ದ ಹಾಗೆ ಈ ದಿನಗಳಲ್ಲಿ ಪಾಪದಲ್ಲಿ ಮುಳುಗಿ ಅಶುದ್ಧರಾಗಿ ನಿತ್ಯ ನಾಶನಕ್ಕೆ ಗುರಿಯಾಗಿ ಜೀವಿಸುತ್ತಿರುವಂಥ ಮನುಷ್ಯರ ರಕ್ಷಣೆಗಾಗಿ, ಶುದ್ಧೀಕರಣಕ್ಕಾಗಿ ನಮ್ಮನ್ನು ಉಪಯೋಗಿಸಿಕೊಳ್ತಾ ಇದ್ದಿ ಎನ್ನುವಂಥ ಸತ್ಯಾಂಶವನ್ನ ಈ ದಿನದ ವಾಕ್ಯದ ಮೂಲಕವಾಗಿ ತಿಳಿಸುತ್ತಾ ಬಂದಿದ್ದಿ. ಅದಕ್ಕಾಗಿ ನಿನಗೆ ಸ್ತೋತ್ರ ಕರ್ತನೆ. ನಾವು ಕೂಡ ಲೋಕದಲ್ಲಿ ಪರಿಶುದ್ಧರಾಗಿ ನಿಷ್ಕಳಂಕರಾಗಿ ಜೀವಿಸುತ್ತಾ ಸರ್ವರಿಗೂ ಜೀವವುಳ್ಳ ವಾಕ್ಯಗಳನ್ನು ತೋರಿಸಿಕೊಡುತ್ತಾ ನಿನ್ನ ಬಳಿಗೆ ತರುವಂತ ದೊಡ್ಡ ಜವಾಬ್ದಾರಿಯನ್ನ ನಮಗೆ ಅನುಗ್ರಹ ಮಾಡಿಕೊಟ್ಟಿದ್ದಿ. ಅದಕ್ಕಾಗಿ ನಿಮಗೆ ಸ್ತೋತ್ರಗಳನ್ನು ಸಲ್ಲಿಸುತ್ತೇವೆ. ಈ ವಾಕ್ಯಗಳನ್ನು ಕೇಳಿಸಿಕೊಳ್ತಿರುವಂತ ಪ್ರಿಯರೆಲ್ಲರನ್ನ ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡುತ್ತೇವೆ. ಅವರು ಕೂಡ ನಿನ್ನ ಮುಂದೆ ದೋಷವಿಲ್ಲದವರಾಗಿ, ನೀತಿವಂತರಾಗಿ, ಯಥಾರ್ಥರಾಗಿ ಜೀವಿಸುತ್ತಾ ಅನೇಕರನ್ನು ನಿನ್ನ ಬಳಿಗೆ ಕರೆತರುವಂತ ಮಕ್ಕಳಾಗ್ಲಿಕ್ಕಾಗುವಂತೆ, ಮಧ್ಯವರ್ತಿಗಳಾಗ್ಲಿಕ್ಕಾಗುವಂತೆ ನಿನ್ನ ಕೃಪೆನ ಅನುಗ್ರಹ ಮಾಡು. ಈ ದಿನದ ನಮ್ಮ ಸೇವೆಯನ್ನ, ಸೇವಾ ಕಾರ್ಯಗಳನ್ನ, ಸೇವಾ ಪ್ರಯಾಣಗಳನ್ನ, ಸೇವಾ ಉದ್ದೇಶ ಆಲೋಚನೆಗಳನ್ನ ಆಶೀರ್ವದಿಸು. ನಿನ್ನ ಮಹಿಮೆಗೆ ತಕ್ಕ ಹಾಗೆ ನಿನ್ನ ಚಿತ್ತಾನುಸಾರವಾಗಿ ನಮ್ಮೆಲ್ಲರನ್ನ ಈ ದಿನ ನಿನ್ನ ಕೃಪೆಯಿಂದ ತುಂಬಿಸಿ ಮುನ್ನಡೆಸು. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ಕರ್ತನೇ, ಆಮೇನ್.
ಹೊಣೆಯ ಹೊತ್ತವರಿ ದೇವಸಭೆಯೇ, ಶೀಘ್ರವಾಗಿ ಓಡಿ ಹೋಗಿ ಕರೆದು ತನ್ನಿರಿ. ಬೆಳೆಯು ಬಹಳ, ಆಳುಗಳಿಲ್ಲವು, ಸ್ವಲ್ಪ ಸಮಯ ಹೊಣೆಯು ಅಧಿಕ ಕರೆದು ತನ್ನಿರಿ. ರಕ್ತದಿಂದ ಶುದ್ಧಿಸಲು ಕರೆದು ತನ್ನಿರಿ, ರಕ್ಷಣೆಯ ಜೀವಿತಕ್ಕೆ ಕರೆದು ತನ್ನಿರಿ. ದಾಹದಿಂದ ಇರುವರನ್ನು ಕರೆದು ತನ್ನಿರಿ, ಪಾಪನಿಗಲು ಶಿಲುಬೆ ಬಳಿಗೆ ಕರೆದು ತನ್ನಿರಿ, ಕರೆದು ತನ್ನಿರಿ, ಕರೆದು ತನ್ನಿರಿ.
ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ಪ್ರಾರ್ಥನಾ ಮನವಿಗಳಿಗಾಗಿ ಪ್ರಾರ್ಥಿಸಲು ವಿಶ್ವವಾಣಿಯು ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಪ್ರಾರ್ಥನಾ ಸೇವಾ ಕೇಂದ್ರವನ್ನು ತೆರೆದಿರುವುದು.
ನನ್ನ ಮಕ್ಕಳನ್ನು ನನ್ನ ಬಳಿಗೆ ಕರೆದು ತನ್ನಿರಿ. ಆದರಿಸಿರಿ, ಆಶೀರ್ವದಿಸಿರಿ, ಹೊಸ ಜೀವಿತ ಹೊಂದಲು ಕರೆದು ತನ್ನಿರಿ.
ಇದರ ಪ್ರಯೋಜನವನ್ನು ಪಡೆದುಕೊಳ್ಳಲು ಟೋಲ್ ಫ್ರೀ ಸಂಖ್ಯೆ ಒಂದು ಎಂಟು ಸೊನ್ನೆ ಸೊನ್ನೆ ಎರಡು ಏಳು ಸೊನ್ನೆ ಸೊನ್ನೆ ಮೂರು ಮೂರು ಮೂರಕ್ಕೆ ಕರೆ ಮಾಡಿರಿ ಹಾಗೂ ನಿಮ್ಮ ಪರಿಚಯದವರಿಗೂ ಪರಿಚಯಿಸಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.